Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ 1 ವೀಕ್ ಆದಮೇಲೆ ನಾನು vlog ನ ಮಾಡ್ತಾ ಇರೋದು. ಇದು ಕೂಡ ಏನು ಜಾಸ್ತಿ vlog ಆ ಥರ ಮಾಡ್ಕೊಂಡಿಲ್ಲ, ಅಲ್ಲಲ್ಲೇ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಬ್ಯುಸಿ ಇದೆ, ಕುಚ್ಚು ಮಾಡೋದ್ರಲ್ಲಿ ಬ್ಯುಸಿ ಇದೆ. ಸೊ ಹಾಗಾಗಿ ಕುಚ್ಚು ಕಟ್ಟೋದ್ರಲ್ಲಿ ಮಾಡೋದ್ರಲ್ಲೆಲ್ಲ. ಸೊ ಹಾಗೆ ಈ vlog ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಯಾವ ರೀತಿ ಬಂದಿದೆ ಡಿಸೈನ್ಸ್ ಅದು ಕೂಡ ವಿಡಿಯೋ ಎಂಡಲ್ಲಿ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಇದು ಬಂದುಬಿಟ್ಟು ಯಾವತ್ತಿಂದ ಅಂತ ನೆನಪಿಲ್ಲ ನಿಜವಾಗ್ಲೂ. ನೈಟು ಮಾತ್ರ ನಾನು ನನ್ನ ಪಾಡಿಗೆ ನಾನು ಮಲಗಿದ್ದೆ. ಅವನು ಅದೇನೋ ಗೊತ್ತಿಲ್ಲ, ನನ್ನ ಕಾಲನ್ನ ಹಿಡ್ಕೊಂಡು ಎಳ್ದಾಡ್ತಾ ಇದ್ದ ನನ್ನ ಮಗ. ಬಿಡೋ ಅಂದರೂ ಕೇಳ್ತಾ ಇಲ್ಲ. ಸೊ ಕಾಲನ್ನ ಗಟ್ಟಿಯಾಗಿ ಹಿಡ್ಕೊಂಡು ಮಲ್ಕೊಂಬಿಟ್ಟಿದ್ದ. ಅವನಿಗೆ ಜ್ವರ ಬೇರೆ ಬಂದಿತ್ತು ಹಿಂದಿನ ದಿನ, ಅದ್ರ ನೆಕ್ಸ್ಟ್ ಹಿಂದಿನ ದಿನ ಅಂದ್ಕೊಳ್ತೀನಿ. ಸೊ ಹಂಗಾಗಿ ಅವ್ನಿಗೇನಂದರೆ ಸ್ವಲ್ಪ ಈ ಕಡೆಗೆ ಫ್ಯಾನ್ ಗಾಳಿ ಬರೋದಿಲ್ಲ ಅಂದ್ಬಿಟ್ಟು ಉಲ್ಟಾ ಮಲ್ಕೊಳ್ತಾನೆ. ನನ್ನನ್ನು ಬಿಡ್ತಾನೇ ಇಲ್ಲ. ಎಷ್ಟು ಇದು ಮಾಡಿದ್ರು ಬಲವಂತ ಮಾಡಿ ನನ್ನ ಕಾಲನ್ನ ಹಿಡಿದು ಗಟ್ಟಿಯಾಗಿ ಹಿಡ್ಕೊಂಡು, ನನಗೇನಂದರೆ ಆ ಥರ ಯಾರಾದರೂ ಗಟ್ಟಿಗೆ ಹಿಡ್ಕೊಂಬಿಟ್ರು ಅಂದರೆ ಒಂಥರ ಫ್ರಸ್ಟ್ರೇಷನ್ ಆಗ್ತಾ ಇರುತ್ತೆ. ಬಿಡು ಅಂದರೂ ಕೇಳ್ತಾ ಇರಲಿಲ್ಲ. ಸೊ ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅವನೇನೇನು ತರಲೆ ಮಾಡ್ತಾನೆ ಅದೆಲ್ಲ ಒಂದೊಂದು ತೊಗೊಳೋದು. ಏಕೆಂದರೆ ಯಾವತ್ತೋ ಒಂದಿನ ಮುಂದೆ ಹೋಗಿ ನಾನು ಅದನ್ನೆಲ್ಲ ನೋಡ್ದೆ, ನನ್ನ ವೀಡಿಯೋ ನಾನೇ ನೋಡಿದಾಗ ನನಗೆ ಖುಷಿ ಆಗ್ತಾ ಇರುತ್ತೆ ಅಂದ್ಕೊಂಡು. ಸೊ ಅವನಿಗೂ ಒಂದು ಮೆಮೊರಿ ಇರುತ್ತೆ, ನಾನು ಚಿಕ್ಕ ಹುಡುಗ ಇದ್ದಾಗ ಈ ಥರ ಎಲ್ಲ ಮಾಡ್ತಾಯಿದ್ದೆ ಅಂತ. ಬಟ್ ನಮ್ಮ ಟೈಮಲ್ಲಿ ಅದೆಲ್ಲ ಇರಲಿಲ್ಲ. ಸೊ ಎಷ್ಟೊಂದು ಆ ಥರ ಮೆಮೊರೀಸ್ನ ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಸೊ ಹಂಗಾಗಿ ಸಣ್ಣ ಪುಟ್ಟ ಈ ಥರ ಏನು ತರಲೆ ಮಾಡ್ತಾನೆ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಇಟ್ಕೊಳ್ಳೋದು ನಮ್ಮ ವೀಡಿಯೋಗಳಲ್ಲಿ. ಸೊ ನೋಡಿ ಹೆಂಗೆ ನನ್ನ ಕಾಲನ್ನ ಹಿಡ್ದು ಎಳ್ದಾಡ್ತಾ ಇದ್ದಾನೆ ಅಂತ. ನಿಮ್ಮಮ್ಮ ಕಬಡ್ಡಿ ಪ್ಲೇಯರು, ನಿಮ್ಮಮ್ಮ ನೀನು ಕಬಡ್ಡಿ ಪ್ಲೇಯರ್ ಅದು.
ಅಷ್ಟೊತ್ತಿಗೆ ನಾನು ಒಬ್ಬನೇ ಇರೋದಿಲ್ಲ, ನಾನು ಒಬ್ಬನೇ.
ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು vlog ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವತ್ತಿನ ದಿನ ಬ್ರೇಕ್ಫಾಸ್ಟ್ಗೆ ದೋಸೆ ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ಆಲೂಗಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡೋಣ ಅಂಥೇಳಿ ಹಿಂದಿನ ದಿನ ನೈಟೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ನೋಡಿದ್ರೆ ಬೆಳಗ್ಗೆ ಎದ್ದು ಆಲೂಗಡ್ಡೆ ಮೂರೇ ಮೂರೇ ಇತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಅದರಲ್ಲೇ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿದ್ರೆ, ಮಾಮೂಲಿ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವು, ಕಡಲೆಬೇಳೆ ಹಾಕ್ಕೊಳ್ತೀನಿ. ಕಡಲೆಬೇಳೆ ಅಂದರೆ ಕಡಲೆಬೇಳೆ ಆದರೂ ಹಾಕ್ಬೋದು, ಇಲ್ಲ ಉದ್ದಿನಬೇಳೆ ಆದರೂ ಹಾಕ್ಬೋದು. ನಾನು ಕಡಲೆಬೇಳೆ ಹಾಕ್ಕೊಳ್ತೀನಿ ಆಲೂಗಡ್ಡೆ ಪಲ್ಯಕ್ಕೆ. ಸೊ ಅದಾದಮೇಲೆ ಹೆಚ್ಚಿಟ್ಕೊಂಡಿರೋವಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡಿಕೊಂಡು ಟೊಮೊಟೊ ಅಂತೂ ನನಗೆ ಆಪ್ಷನಲ್ಲೇ ಅದು, ನಾನು ಆಲ್ಮೋಸ್ಟ್ ಅಲ್ಲಿ ಯೂಸ್ ಮಾಡಲ್ಲ ಯಾವುದಕ್ಕೆ. ಒಂದು ಅವಲಕ್ಕಿ ಇರ್ಬೋದು, ಅವಲಕ್ಕಿ ಒಗ್ಗರಣೆ, ಉಪ್ಪಿಟ್ಟು, ಯಾವುದಕ್ಕೂ ಟೊಮೊಟೊ ಹಾಕಲ್ಲ ನಾನು. ಬಟ್ ಏನಂದರೆ ಅವತ್ತು ಆಲೂಗಡ್ಡೆ ಕಮ್ಮಿ ಇತ್ತು ಅಂತೇಳಿ ಟೊಮೊಟೊನ ಹಾಕ್ಕೊಂಡಿದ್ದಂಥದ್ದು. ಸೊ ಹಾಗಾಗಿ ಟೊಮೊಟೊ ಹಾಕಿದ್ರೆ ಸ್ವಲ್ಪ ಮ್ಯಾನೇಜಬಲ್ ಆಗುತ್ತೆ ಅಂತ ಟೊಮೊಟೊ ಹಾಕಿ ಇಲ್ಲ ಇದು ಮಾಡಿಬಿಟ್ಟು ಆಲೂಗಡ್ಡೆ ನೋಡಿದ್ರೆ ನಾನು ಕುಕ್ಕರಲ್ಲಿ ಹಾಕಿ 3 ವಿಷಲ್ ತೊಗೊಂಡಿದ್ದೆ. ಚಿಕ್ಕ ಚಿಕ್ಕ ಆಲೂಗಡ್ಡೆ ಇತ್ತು ಅಂತ ಹೇಳ್ಬಿಟ್ಟು ಹಾಗೆ ಮಧ್ಯದಲ್ಲಿ ಕಟ್ ಮಾಡಿರಲಿಲ್ಲ, ಹಾಕಿದ್ದೆ. ಅದು ನೋಡಿದ್ರೆ 3 ವಿಷಲ್ ಹಾಕಿದರೂ ಕೂಡ ನೀಟಾಗಿ ಅಂದರೆ ಏನಂದರೆ ಆಲೂಗಡ್ಡೆ ಪಲ್ಯದಲ್ಲಿ ನೀಟಾಗಿ ಅದು ಸ್ಮ್ಯಾಶ್ ಥರ ಆಗಿಬಿಟ್ರೆ ಚೆನ್ನಾಗಿರುತ್ತೆ. ಬಟ್ ಅಷ್ಟೊಂದೆಲ್ಲ ಸ್ಮ್ಯಾಶ್ ಆಗುವಷ್ಟು ಬೆಂದಿರಲಿಲ್ಲ. ನಾರ್ಮಲಾಗಿ ನಾವು ಸಾಂಬಾರಿಗೆಲ್ಲ ಹಾಕಿದ್ರೆ ಎಷ್ಟು ಬೇಯಬೇಕೋ ಅಷ್ಟು ಬೆಂದಿತ್ತು ಅಷ್ಟೇ. ಸೊ ಆ ಟೈಮಲ್ಲಿ ನನಗಿನ್ನ ಟೈಮೂ ಇರಲಿಲ್ಲ, ಹಸ್ಬೆಂಡಿಗೆ ಕೆಲಸಕ್ಕೆ ಬೇರೆ ಲೇಟ್ ಆಗ್ತಾಯಿತ್ತು. ಸೊ ಹಾಗಾಗಿ ಇರೋದನ್ನೇ ಅಡ್ಜಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡಿದಾಯಿತು. ಹಸಿ ಬಟಾಣಿ ಹಾಕ್ಕೊಂಡಿದ್ದೆ, ಅದು ವೀಡಿಯೋದಲ್ಲಿ ಶೇರ್ ಮಾಡೋದು ಮರ್ತ್ಬಿಟ್ಟಿದ್ದೀನಿ. ಆಲೂಗಡ್ಡೆನ ಹಾಗೆ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಆಲೂಗಡ್ಡೆ ಪಲ್ಯನ ಕಂಪ್ಲೀಟ್ ಮಾಡಿಕೊಂಡೆ. ಈ ಥರ ಆಗಿತ್ತು ಆಲೂಗಡ್ಡೆ ಪಲ್ಯ. ಅದಾದಮೇಲೆ ಪುದೀನ ಹಾಕಿ ಚಟ್ನಿ ಮಾಡಿದ್ರೆ ಇಷ್ಟ ಆಗುತ್ತೆ ನನ್ನ ಹಸ್ಬೆಂಡ್ಗೆ. ಸೊ ಹಂಗಂದ್ಬಿಟ್ಟು ನಾನು ಆಲೂಗಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡಿಬಿಟ್ಟು ದೋಸೆನ ಮಾಡಿದಾಯಿತು. ಅದಾದಮೇಲೆ ಮತ್ತೆ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ಯಾಕೆಂದರೆ ಅರ್ಜೆಂಟ್ ಇತ್ತು. ಪಾಪ ಅವ್ರ ಮಗಳ ಬರ್ತಡೇ ಬೇರೆ ಇದೆ, ಅವರು ಊರಿಗೆ ಬೇರೆ ಹೋಗೋದಿತ್ತು. ನನಗೆ ಅವತ್ತು ಬೇಕೇ ಬೇಕು ಅಂತ ಅವ್ರು ಹೇಳಿದರು. ಸೊ ಫಿನಿಷ್ ಮಾಡಿಬಿಡೋಣ ಅನ್ನೋ ಒಂದು ರೀಸನ್ಗೆ ಸಂಜೆ ನನ್ನ ಮಗನಿಗೇ ಪೂಜೆ ಮಾಡ್ಕೊಳ್ಳಪ್ಪ ಅಂಥೇಳಿ ಹೇಳಿದೆ. ಸೊ ಅವ್ನು ಪೂಜೆ ಮಾಡ್ಕೊಳ್ತಾ ಇದ್ದಾನೆ, ಅವನು ಪೂಜೆ ಮಾಡ್ತಾಯಿದ್ದ. ನಾನು ಮಾಮೂಲಿ ನನ್ನ ಕೆಲಸ ಏನಿದೆ ಅದನ್ನು ನಾನು ಮಾಡ್ಕೊಳ್ತಾ ಇದ್ದೆ. ಸೊ ಹೀಗೆ ಎಲ್ಲೆಲ್ಲಿ ಒಂದಷ್ಟು ಕ್ಲಿಪ್ಪಿಂಗ್ ತೊಗೊಳಕ್ಕೆ ಚಾನ್ಸ್ ಇದೆಯೋ ಅಲ್ಲೆಲ್ಲ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಹಾಗೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಮಗನ ಪೂಜೆ ಮಾಡು ಅಂತ ಹೇಳಿದ್ರೆ ಎಷ್ಟು ಬೇಗ ದೇವ್ರಿಗೆ ಪೂಜೆ ಮಾಡ್ತಾನೆ ಅಂದರೆ ದೇವರಿಗೂ ಕೂಡ ಗೊತ್ತಾಗಿರಲ್ಲ ಅನಿಸುತ್ತೆ ಅವ್ನು ಪೂಜೆ ಮಾಡ್ದ ಅಂತ. ಅಷ್ಟು ಬೇಗ ಕಣ್ಮುಚ್ಚಿ ಕಣ್ ತೆಗೆಯೋಷ್ಟರಲ್ಲಿ ಪೂಜೆ ಆಗೋಗಿರುತ್ತೆ. ಈ ಒಂದು ಡಿಸೈನ್ನ ನಾನು ಅವತ್ತು ಹಾಕ್ತಾಯಿದ್ದೆ, ತುಂಬಾ ಗ್ರ್ಯಾಂಡಾಗಿ ಬಂದಿದೆ. ಸೊ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ ಪೂರ್ತಿ ಫಿನಿಶ್ ಆದಮೇಲೆ. ಸೊ ಅದಾದಮೇಲೆ ಅವತ್ತಿನ ದಿನ ಮಸಾಲೆ ಪೂರಿ, ಪಾನಿಪುರಿ ಎಲ್ಲ ತೊಗೊಂಡು ಬಂದಿದ್ದರು ಹಸ್ಬೆಂಡು. ಹಾಗಾಗಿ ನಾವೆಲ್ಲ ಕುತ್ಕೊಂಡು ಅದನ್ನು ತಿಂತಾಯಿದ್ವಿ. ನನಗೇನಂದರೆ ಮನೆಯಲ್ಲಿ ತೊಗೊಂಬಂದ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊಂಡು ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡು ತಿನ್ನೋದು ನಿಜ ಇಷ್ಟ ಆಗಲ್ಲ. ಅಲ್ಲೇ ಸಪ್ರೇಟ್ ಮಾಡಿ ತೊಗೊಂಬಂದ್ಬಿಡಿ ಅಂತ ಹೇಳಿ ಹೇಳ್ತೀನಿ. ಬಟ್ ಅವ್ರಿಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಅವ್ರೇನು ಮಾಡ್ತಾರೆ, ಎಲ್ಲ ಒಂದಕ್ಕೆ ಹಾಕಿ ಇಟ್ಬಿಡ್ತಾರೆ. ಅದು ನನಗೆ ಇಷ್ಟನೇ ಆಗಲ್ಲ ನಿಜವಾಗ್ಲೂ. ಸೊ ನನಗೆ ಅವ್ರವ್ರದ್ದು ಅಂತ ಸಪ್ರೇಟ್ ಮಾಡಿಕೊಟ್ಬಿಟ್ರೆ ಅದನ್ನು ಹಾಕ್ಕೊಂಡು ತಟ್ಟೆಗೆ ತಿಂತಾ ಇರಬೇಕು, ಇಲ್ಲ ಅಲ್ಲೇ ಹೋಗಿ ಬಿಸಿ ಬಿಸಿ ಅವ್ರ ಹತ್ರ ಹಾಕಿಸ್ಕೊಂಡು ತಿನ್ಬೇಕು, ಆ ಥರ ಇಷ್ಟ. ಸೊ ಮತ್ತು ಇದು ಬಂದು ಮಂಡೇ ಕ್ಲಿಪ್ಪಿಂಗು, ಯಾಕೆಂದರೆ ಮಂಡೇ ಅವನ ಕೈಲಿ ಪೂಜೆ ಮಾಡಿಸಿದ್ದು ನನಗೆ ನೆನಪಿದೆ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು ಟ್ಯೂಸ್ಡೇ ಇದು. ಅದು ಬಂದ್ಬಿಟ್ಟು ನಮ್ಮ ಮನೆ ಬೋರ್ ಆಲ್ರೆಡಿ ಮತ್ತೆ ಕೆಟ್ಟೋಗಿದೆ ದೇವರೇ, ಅದು ರಿಪೇರಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದರು. ಇದೆಲ್ಲ ನನ್ನ ಮಗನಿಗೆ ತುಂಬ ಖುಷಿ. ಬೋರ್ ಹಾಕೋದಿರ್ಬೋದು ಅಥವಾ ಈ ಥರ ಬೋರ್ ಎತ್ತೋದಿರ್ಬೋದು, ಅದೆಲ್ಲ ನೋಡೋದು ಅವ್ನಿಗೆ ತುಂಬ ಇಷ್ಟ. ಸೊ ಹಂಗಾಗಿ ಅವ್ನು ಅಲ್ಲೇ ಫಿಕ್ಸ್ ಆಗಿಬಿಟ್ಟಿದ್ದ, ಅವ್ರು ಪೂರ್ತಿಯಾಗಿ ತೆಗಿಯೋವರೆಗೂ ಅಲ್ಲೇ ಫಿಕ್ಸ್ ಆಗಿದ್ದ ಅವನು. ಸೊ ನಾನು ಸ್ನಾನ ಎಲ್ಲ ಆಗಿತ್ತು, ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹೂವೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಸೊ ದಾಸವಾಳದ ಹೂ ಬಿಟ್ಟಿತ್ತು ಅಂದ್ಬಿಟ್ಟು ಹೂ ಕಿತ್ಕೊಂಡೆ. ಅದಾದಮೇಲೆ ನಿಂಬೆಹಣ್ಣು ಏನಿದೆ ಅಲ್ವಾ, ಅದು ಗಿಡದಲ್ಲೇ ಹಣ್ಣಾಗೋ ಥರ ಅನ್ನಿಸ್ತಾ ಇತ್ತು ನನಗೆ. ಸೊ ಪೂರ್ತಿ ಒಂಥರ ಸಾಫ್ಟ್ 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 ಆ ಥರ ಆಗ್ಬಿಟ್ಟಿತ್ತು. ಇನ್ನು ಬಿಟ್ಟರೆ ಎಲ್ಲಿ ಇದಾದಂಗೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಕಿತ್ಬಿಟ್ಟೆ. ನಮ್ಮ ಮನೆಯವ್ರು ಅಂತ ಇದ್ರು ಹಂಗೂ ಇನ್ನೊಂಚೂರು ದೊಡ್ಡದಾಗ್ತಾ ಇತ್ತಲ್ವ, ಯಾಕೆ ಇಷ್ಟು ಬೇಗ ಕಿತ್ಬಿಟ್ಟೆ ಅಂತ. ಅದು ಏನು ಗೊತ್ತಾ, ಗಟ್ಟಿ ಇದ್ದರೆ ಇನ್ನೂ ಹಣ್ಣಾಗುತ್ತೆ, ಕಾಯಿ ದೊಡ್ಡದಾಗುತ್ತೆ ಅಂತ ಅನ್ಕೋಬೋದು. ಬಟ್ ಆಲ್ರೆಡಿ ನಿಂಬೆಹಣ್ಣು ಹಣ್ಣಾದಾಗ ಹೆಂಗೆ ಒಂಥರ ಸಾಫ್ಟ್ ಆಗುತ್ತೆ ನೋಡಿ, ಆ ಥರ ಆಗಿಬಿಟ್ಟಿತ್ತು ಸಾಫ್ಟಾಗಿ. ಸೊ ಹಾಗಾಗಿ ಕಿತ್ಕೊಂಬಿಟ್ಟೆ ನಾನು, ನಮ್ಮ ಗಿಡದಲ್ವ ಯೂಸ್ ಮಾಡಬೇಕು ಅನ್ನೋ ಒಂದು ಪರ್ಪಸ್ಗೆ ಕಿತ್ತಿಟ್ಕೊಂಡೆ. ಸೊ ಫೈನಲಿ ಆಫ್ಟರ್ 4 ಇಯರ್ಸ್ ನಮ್ಮ ನಿಂಬೆಹಣ್ಣು ಗಿಡದಲ್ಲಿ ಒಂದು ನಿಂಬೆಹಣ್ಣು ಬಿಟ್ಟಿದೆ, ಇನ್ನೊಂದು ದಪ್ಪ ಆಗ್ತಾಯಿದೆ. ಸೊ ಇನ್ನೊಂದು ಮೊಗ್ಗೇನಿತ್ತಲ್ವ, ಅದು ಇನ್ನೊಂದು ಕಾಯಿ ಥರ ಇತ್ತು, ಅದು ಬಿದ್ದೋಗ್ಬಿಡ್ತು, ಅದು ಬರಲಿಲ್ಲ. 3 ಕಾಯಲ್ಲಿ 2 ಕಾಯಿ ಮಾತ್ರ ದಪ್ಪ ಆಗಿದೆ. ಸೊ ಅವ್ರ ಕೆಲಸ ಅವ್ರು ಮಾಡಲಿ ಅಂದ್ಬಿಟ್ಟು ನಾನು ನನ್ನ ಪಾಡಿಗೆ ನಾನು ದೇವ್ರ ಮುಂದೆ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡೆ. ಮತ್ತು ಅಗೇನ್ ನನ್ನ ಕೆಲಸ ಸ್ಟಾರ್ಟ್ ಆಯಿತು. ಸೊ ಅವತ್ತಿನ ದಿನ ಮ್ಯಾಚ್ ಇತ್ತಾ ಅಂತ ಅಂದ್ಕೊಳ್ತೀನಿ. ಸೊ RCB match ಇತ್ತು. ಆಲ್ಮೋಸ್ಟ್ ಅಲ್ಲೂ ನೋಡ್ಬೋದು 12:30ನೋ ಏನೋ ಆಗ್ತಾಯಿತ್ತು, 11:30ನೋ 12. ನಾನು ಅವತ್ತಿನ ದಿನ 2 ಸಾರಿ ನಾನು ಫಿನಿಷ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ 2 ಸಾರಿ ಫಿನಿಷ್ ಮಾಡಿದೆ. ಅವರು ಬೇರೆ ಡಿಸೈನ್ ಹೇಳಿದರು, ಬಟ್ ನನಗೆ ಅದೇನೋ ಇಷ್ಟ ಆಗಿಲ್ಲ ಅಂತ ಈ ಒಂದು ಡಿಸೈನ್ನ ಹಾಕ್ತಾಯಿದ್ದೆ. ನನಗೂ ಇದು ಪರ್ಸ್ನಲಾಗಿ ಸಿಂಪಲಾಗಿದ್ದರೂ ಚೆನ್ನಾಗಿದೆ ಅಂತ ಇಷ್ಟ ಆಯಿತು. ಸೊ ಟ್ಯೂಸ್ಡೇದಾದಮೇಲೆ ಇದು ವೆಡ್ನೆಸ್ಡೇ ನಾನು vlog ಇದು. ಆ ದೋಸೆ ಬ್ಯಾಟರ್ ಹಾಗೇ ಎತ್ತಿಟ್ಟಿದ್ದೆ, ಅದಕ್ಕೆ ಬೆಂಡೆಕಾಯಿ ಗೊಜ್ಜನ್ನ ಮಾಡಿಬಿಟ್ಟು. ಸೊ ನನ್ನ ಮಗನ ಸ್ಕೂಲ್ ರೀ ಓಪನ್ ಆಯಿತು ವೆಡ್ನೆಸ್ಡೇಯಿಂದ. ಸೊ ಇನ್ನು ಅವನು ಒಂದು ಸ್ವಲ್ಪ ಹೊತ್ತು ಸ್ಕೂಲಲ್ಲಿ ಇರ್ತಾನೆ ಅಂದ್ಕೊಂಡು ಹೆಂಗೋ ಅವನಿಗೆ ಬೆಳಗ್ಗೆನೇ ಎದ್ದು ಎಲ್ಲ ರೆಡಿ ಆದ. ನಾನು ಹಂಗೂ ಬೇಡ ಮಂಡೆಯಿಂದ ಹೋಗುವಂತೆ ಬಿಡು ಅಂತ ಹೇಳ್ದೆ. ಇಲ್ಲ ಮಮ್ಮಿ ಹೋಗ್ತೀನಿ, ನನಗೆ ಕ್ಲಾಸ್ ರೂಮೆಲ್ಲ ಗೊತ್ತಾಗಲ್ಲ ಹಂಗೆ ಹಿಂಗೆ ಅಂದ. ಸರಿ ಆಯ್ತಪ್ಪ ಹೊರಡು ಅಂತೇಳ್ಬಿಟ್ಟು ಅವನು ಬೆಳಗ್ಗೆನೇ ಎದ್ದು ಎಲ್ಲ ರೆಡಿ ಆದ. ಅದಾದಮೇಲೆ ದೋಸೆ ಬ್ಯಾಟರ್ಗೆ ಮತ್ತು ಬೆಂಡೆಕಾಯಿ ಗೊಜ್ಜನ್ನ ಮಾಡಿ ಅವನಿಗೆ ತಿಂಡಿಗೆ ಹಾಕ್ಕೊಟ್ಬಿಟ್ಟು ಅವನು ಕೂಡ ಸ್ಕೂಲಿಗೆ ಹೊರಟ. ಮತ್ತು ಅಗೇನ್ ನನ್ನ ಕೆಲಸಗಳು ಶುರು ಆಗ್ತಾ ಇರುತ್ತೆ. ಸೊ ಹಿಂಗೆ ಆಗಿದೆ ಮನೆ ಕೆಲಸ ಮಾಡೋದು, ಆಮೇಲೆ ತಿಂಡಿ ಮಾಡೋದು, ಆಮೇಲೆ ಈ ಥರ ಕುಚ್ಚು ಕಟ್ಟೋ ಕೆಲಸ ಮಾಡೋದು, ಇದಿಷ್ಟೇ ಆಗ್ತಾಯಿದೆ ನನ್ನ ರೊಟೀನು. ಸೊ ಇನ್ಮೇಲೆ ಫ್ರೀ ಆಗ್ತೀನಿ, ಯಾಕೆಂದರೆ ಅದೆಲ್ಲ ಕಂಪ್ಲೀಟ್ ಆಗಿಬಿಟ್ಟಿದೆ ಇವಾಗ, ಇನ್ಮೇಲೆ ಫ್ರೀ ಆಗಿರ್ತೀನಿ ನಾನು.
ಹಾಯ್ ಫ್ರೆಂಡ್ಸ್, ಆಫ್ಟರ್ 1 ವೀಕ್ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ, ಫೇಸ್ ಟು ಫೇಸ್ vlog. ಅಲ್ಲಲ್ಲೇ ಒಂದೊಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದನ್ನು ವೀಡಿಯೋದಲ್ಲಿ ಶೇರ್ ಮಾಡಿರ್ತೀನಿ ನೋಡಿ. ಸೊ ಯಾಕೆ ಅಂತೇಳಿ ನಾನು ಹೇಳ್ತಾನೆ ಇದ್ದೆ, 4 ಸ್ಯಾರಿ ಇದೆ, ಅದು ಮಾಡಬೇಕು ಮಾಡಬೇಕು, ಕುಚ್ಚು ಕಟ್ಟಬೇಕು ಅಂಥೇಳಿ. ಸೊ ಅದು ಫಿನಿಶ್ ಆಗೋವರೆಗೂ ವ್ಲಾಗೇ ಮಾಡೋದು ಬೇಡ ಅಂದ್ಬಿಟ್ಟು ಕೆಲಸ ಎಲ್ಲ ಮುಗಿಸೋದು ಮತ್ತು ವರ್ಕ್ ಸ್ಟಾರ್ಟ್ ಮಾಡೋದು ಇದೇ ಥರ ಮಾಡ್ತಾಯಿದ್ದೆ. ಸೊ ನನಗೆ ಟೈಮೇ ಸಿಕ್ಕಿಲ್ಲ vlog ಮಾಡ್ಕೊಳ್ಳೋಕ್ಕೆ. ಅಲ್ಲಲ್ಲೇ ಒಂದೊಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ತೊಗೊಂಡೆ. ಮತ್ತು ಇವತ್ತು ನನ್ನ ಮಗನಿಗೆ ಸ್ಕೂಲ್ ಫಸ್ಟ್ ಡೇ ಇತ್ತು, ಸೊ ಸ್ಕೂಲ್ ಕೂಡ ಹೋಗಿ ಬಂದ ಅವನು. ಹಂಗೆ ಇವತ್ತೆಲ್ಲ ಕುತ್ಕೊಂಡು ಕಂಪ್ಲೀಟ್ ಮಾಡಿದ್ದೀನಿ. ಆ ಡಿಸೈನ್ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ಫಸ್ಟು ಸ್ಯಾರಿ ಬಂದುಬಿಟ್ಟು ಈ ಒಂದು ಸ್ಯಾರಿ ನೋಡ್ಬೋದು. ಈ ಒಂದು ಡಿಸೈನು ಯಾವ ರೀತಿ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಮ್ಮನ್ನು ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದು ಒಂದು ಡಿಸೈನ್ ಏನಿದೆ ಅದು ಸಖತ್ತಾಗಿ ಬಂದಿದೆ. ನನಗೆ ಎಲ್ಲ ಡಿಸೈನು ಒಂದಕ್ಕಿಂತ ಒಂದು ಇಷ್ಟ ಆಯಿತು ನನಗೆ. ನಾನೇ ಹಾಕಿರೋದೆ, ಬಟ್ ಆದರೂ ಒಂದಕ್ಕಿಂತ ಒಂದು ನನಗೆ ತುಂಬಾ ಇಷ್ಟ ಆಯಿತು. ಸೊ ಇದು ಬಂದ್ಬಿಟ್ಟು 3 ಕುಚ್ಚಿರೋದು. ಸೊ ಲಾಸ್ಟ್ ಟೈಮ್ ಕೂಡ ಅವ್ರು ಇದೇ ರೀತಿ ಹಾಕಿಸ್ಕೊಂಡಿದ್ರು. ಆಮೇಲೆ ಇವಾಗಲೂ ಕೂಡ ಒಂದು ಸ್ಯಾರಿಗೆ ಸೇಮ್ ಡಿಸೈನನ್ನೇ ಹಾಕಿಸ್ಕೊಂಡಿದ್ದಾರೆ. ಸೊ ನೋಡ್ಬೋದು, ಫಿನಿಶಿಂಗ್ ಅಂತೂ ಸಕ್ಕತ್ತಾಗಿ ಬಂದಿದೆ. ನನಗೆ ಇದು ಕೂಡ ತುಂಬಾ ಇಷ್ಟ ಆಯಿತು. ಸೊ ಸ್ಯಾರಿ ಬಂದ್ಬಿಟ್ಟು ಒಂಥರ ಪ್ಯಾರೆಟ್ ಗ್ರೀನ್ ಅಂತಾರಲ್ಲ, ಪ್ಯಾರೆಟ್ ಗ್ರೀನ್ಗೆ ಪರ್ಪಲ್ ಕಲರು. ಸೊ ಇದು ಬಂದ್ಬಿಟ್ಟು ಬಾರ್ಡರ್ ಅಲ್ಲ, ಸಾರಿ ಸೆರಗು. ಸೊ ಇದು ಬಂದು ಬಾರ್ಡರು. ಒಂದು ಸೈಡ್ ಚಿಕ್ಕ ಬಾರ್ಡರ್ ಇದೆ, ಇನ್ನೊಂದು ಸೈಡ್ ದೊಡ್ಡ ಬಾರ್ಡರ್ ಇದೆ. ಸೊ ಇದಕ್ಕೆ ಈ ಥರ ಒಂದು ಕುಚ್ಚನ್ನು ಅವ್ರು ಹಾಕಕ್ಕೆ ಹೇಳಿದರು. ಸೊ ಹಾಕಿದ್ದೀನಿ ಈ ಒಂದು ಕುಚ್ಚನ್ನು. ಬ್ಯಾಕ್ ಕ್ಯಾಮ್ರಾದಲ್ಲಿ ನಾನು ತೋರಿಸ್ತೀನಿ ಆಮೇಲೆ, ಹಾಗೆ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ, ಫಿನಿಶಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಸೊ ಎಲ್ಲರಿಗಿಂತ ಚೆನ್ನಾಗಿ ಬಂದಿರೋದು ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಅದನ್ನು. ಸೊ ಇದು ಬಂದ್ಬಿಟ್ಟು Mysuru silk saree, pure Mysuru silk saree. So pure ಯಾಕೆ ಅಂತ ಹೇಳಿದ್ರೆ, ಪ್ಯೂರ್ ಇದ್ದರೆ ಈ ರೀತಿ ಇದಿರುತ್ತೆ, ಏನು KSIC number ಇರುತ್ತೆ. ಸೊ ಹಾಗಾಗಿ ಗೊತ್ತಾಗುತ್ತೆ ನಮಗೆ ಪ್ಯೂರ್ ಯಾವುದು ಅಂಥೇಳಿ, ಯಾವುದು ನಂಬರ್ ಇದೆ. KSIC number ಈ ಕಡೆ ಇದು ಜಿಗ್ಜಾಗ್ ಥರ ಮಾಡಿದ್ದಾರೆ. ಸೊ ಅದರಲ್ಲಿದೆ, ಈಗೆಲ್ಲ ಒಳಗಡೆ ತೆಗೆದ್ಬಿಟ್ಟು ತೋರ್ಸೋಕ್ಕಾಗಲ್ಲ. ಸೊ ಇದಕ್ಕೆ ಅವರು ಸಿಂಪಲ್ ಆಗಿರುವಂಥ ಡಿಸೈನನ್ನು ಹಾಕಕ್ಕೆ ಹೇಳಿದರು. ಸೊ ನೋಡ್ಬೋದು, ಈ ಥರ ಬಂದಿದೆ ಡಿಸೈನು. ಸಿಂಪಲ್ ಡಿಸೈನೇ, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮೈಸೂರು ಸಿಲ್ಕಿಗೆಲ್ಲ ಏನು ಗೊತ್ತಾ, ತುಂಬ ಹೆವಿ ವೆಯ್ಟ್ ಆಗಿಬಿಟ್ರೆ ಅಷ್ಟು ಇದಾಗಲ್ಲ, ಚೆನ್ನಾಗಿ ಬರಲ್ಲ, ಮತ್ತು ಸ್ಯಾರಿ ಕೂಡ ಭಾರ ಭಾರ ಆ ಥರ ಅನಿಸ್ಬಿಡುತ್ತೆ. ಸೊ ಇದು ಬಂದ್ಬಿಟ್ಟು ಈ ಥರ ಸಿಂಪಲಾಗಿ ಕಟ್ಟಿಸ್ಕೊಂಡಿದ್ದಾರೆ, ಚೆನ್ನಾಗಿದೆ. ನನಗೆ ಪರ್ಸ್ನಲಾಗಿ ಇದು ಕೂಡ ಇಷ್ಟ ಆಯಿತು. ಎಲ್ಲ ಡಿಸೈನು ಇಷ್ಟ ಆಯಿತು ನನಗೆ. ಈಗೇನು ಹಾಕಿದ್ದೀನಿ ಅದೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದಕ್ಕೆ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಒಂಥರ ಏನು ಹೇಳ್ತಾರೆ ಇದಕ್ಕೆ, ಕನಕಾಂಬ್ರ ಕಲರ್ ಅಂತ ಹೇಳ್ತಾರಲ್ಲ, ಸೊ ಕನಕಾಂಬ್ರ ಕಲರು ಮತ್ತು ಈ ಥರ ಸಣ್ಣ ಬಾರ್ಡ್ರ್ ಇದೆ ಅಷ್ಟೇ. ಮೈಸೂರು ಸಿಲ್ಕ್ ಅಂದರೆ ಗೊತ್ತಿರುತ್ತಲ್ವ, ಸೊ ಯಾವ ರೀತಿ ಇರುತ್ತೆ ಅಂತೇಳಿ. ಸೊ ಅದು ಬಂದು ಮೈಸೂರು ಸಿಲ್ಕು. ಸೊ ಇದು ಬಂದ್ಬಿಟ್ಟು ಫಸ್ಟ್ ತೋರಿಸಿದ್ದು ಕೂಡ ರೇಷ್ಮೆ ಸ್ಯಾರಿನೇ, ಇವಾಗ ತೋರಿಸ್ತಾ ಇರೋದು ಕೂಡ ರೇಷ್ಮೆ ಸ್ಯಾರಿ. ಇದು ಬಂದ್ಬಿಟ್ಟು ಒಂಥರ ಆರೆಂಜಿಶ್ ಯೆಲ್ಲೋ ಥರ, ಮತ್ತು ಇದಕ್ಕೆ ರೆಡ್ ಬಾರ್ಡ್ರ್ ಇದೆ. ಸೊ ಇದಕ್ಕೆ ಅವರು ಬೇರೆ ಡಿಸೈನನ್ನೇ ಸೆಲೆಕ್ಟ್ ಮಾಡಿದ್ರು, ಬಟ್ ಅದನ್ನು ಹಾಕ್ತಾ ಹಾಕ್ತಾ ನನಗೆ ಯಾಕೋ ಅದು ಚೆನ್ನಾಗಿ ಬರ್ತಾ ಇದೆ ಆ ಥರ ಅನಿಸಿಲ್ಲ. ಯಾಕೆಂದರೆ ಇದು ಬಾಡಿ ಕಲರ್ ಬಂದ್ಬಿಟ್ಟು ಲೈಟ್ ಕಲರ್ ಇರೋದ್ರಿಂದ ಅದಕ್ಕೇನು ಬೀಡ್ಸ್ ಹಾಕಿದ್ರು ಅಷ್ಟು ಎದ್ದು ಕಾಣ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ರೆಡ್ಡು ಕೂಡ ತೊಗೊಳಕ್ಕಾಗಲ್ಲ, ಯಾಕೆಂದರೆ ರೆಡ್ಡು ಸೆರಗಿರೋದ್ರಿಂದ ರೆಡ್ ತೊಗೊಂಡ್ರೆ ಅಷ್ಟು ಅದು ಲುಕ್ ಬರಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ನಾನೇ ಇದು ಓನ್ ಡಿಸೈನ್ ಕ್ರಿಯೇಟ್ ಮಾಡಿಬಿಟ್ಟು ಮಾಡಿರೋ ಅಂಥದ್ದು. ಸೊ ಇದು ಕೂಡ ದೊಡ್ಡ ದೊಡ್ಡ ಆರ್ಚು ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಒಂದೊಂದ್ಸಲ ಏನು ಗೊತ್ತಾ, ನಾನೇ ಏನಾದ್ರು ಒಂದು ಅಂದ್ಕೊಂಡು ಮಾಡಿರ್ತೀನಿ, ಅದು ಚೆನ್ನಾಗಿ ಬಂದ್ಬಿಟ್ಟಿರುತ್ತೆ. ಸೊ ಒಂಥರ ಇದು ಆರೆಂಜಿಗೆ ಆರೆಂಜಿಗೆ ಮತ್ತು ಆರೆಂಜ್ ಎಲ್ಲೋಗೆ ರೆಡ್ ಕಾಂಬಿನೇಷನ್ ಇರೋದು. ಇದು ಕೂಡ ಸಿಂಪಲಾಗೆ ಹೇಳಿದರು ಅಂದ್ಬಿಟ್ಟು ನಾನು ಸಿಂಪಲಾಗಿ ಈ ರೀತಿ ಕುಚ್ಚನ್ನು ಕಟ್ಟಿದ್ದೀನಿ. ಸೊ ನನಗೇನೋ ನನ್ನ ಪ್ರಕಾರ ಎಲ್ಲ ಚೆನ್ನಾಗಿ ಬಂದಿದೆ. ಸೊ ಕಸ್ಟಮರ್ ಅವ್ರು ಕೊಟ್ಟಿರೋರು ಅವರು ಖುಷಿಯಾಗಿ ಇಷ್ಟ ಆಯಿತು ಅಂತ ಅವ್ರಿಗೂ ಕೂಡ ಹೇಳಿದ್ರೆ ಪೂರ್ತಿ ಸಮಾಧಾನ ಆಗುತ್ತೆ ನನಗೆ. ಸೊ ಲಾಸ್ಟ್ ಆ್ಯಂಡ್ ಫೈನಲ್ಲು ತುಂಬಾ ಗ್ರ್ಯಾಂಡಾಗಿದೆ, ತುಂಬಾ ಎಲಿಗೆಂಟ್ ಆಗಿದೆ ಈ ಒಂದು ಕುಚ್ಚು. ನಿಜ ನನಗೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ಈ ರೀತಿ ಬಂದಿದೆ ಈ ಒಂದು ಕುಚ್ಚು, ಸಖತ್ ಗ್ರ್ಯಾಂಡಾಗಿ ಬಂದಿದೆ ಹೇಳ್ಬೇಕು ಅಂದರೆ. ಇವಾಗ ಸ್ಟೋನ್ ಎಲ್ಲ ಅಂಟಿಸಿದ್ದೀನಿ, ಸೊ ಹಾಗಾಗಿ ನನಗೆ ತೋರ್ಸೋಕ್ಕೆ ಭಯ ಆಗ್ತಾಯಿದೆ. ಒಂದು ಲೈನ್ ಬಂದ್ಬಿಟ್ಟು ಸ್ಟೋನ್ ಲೇಸ್ ಬಂದಿದೆ, ಒಂದು ಲೈನ್ ಬಂದು ಬೀಡ್ ಲೇಸ್ ಬಂದಿದೆ. ಮತ್ತು ಇದು ಬಂದ್ಬಿಟ್ಟು ಆಲ್ಮೋಸ್ಟ್ ಅಲ್ಲಿ 6 ಸ್ಟೆಪ್ ಡಿಸೈನು. ಸೊ ಹತ್ರದಿಂದ ಅಂತೂ ಸಕ್ಕ ಅಂದರೆ ರಿಯಲ್ ಆಗಿ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣ್ತದೆ. ಬಟ್ ಕ್ಯಾಮ್ರಾ ಅಷ್ಟೊಂದು ಜಸ್ಟಿಫೈ ಮಾಡ್ತಾ ಇಲ್ಲ ಅಂದ್ಕೊಳ್ತೀನಿ. ನೋಡ್ಬೋದು ತುಂಬ ಚೆನ್ನಾಗಿ ಬಂದಿದೆ. ಬ್ಯಾಕ್ ಕ್ಯಾಮ್ರಾದಲ್ಲೆಲ್ಲ ವಿಡಿಯೋ ಕೂಡ ಹಾಕ್ತೀನಿ ನೋಡಿ. ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು? ನನಗಂತೂ ಒಂದಕ್ಕಿಂತ ಒಂದು ತುಂಬಾ ಇಷ್ಟ ಆಯ್ತು ಎಲ್ಲ ಡಿಸೈನು. ಸೊ ಇದು ಅಷ್ಟೇ, ಇದು ಒಂಥರ ಅದು ಫಸ್ಟ್ ತೋರಿಸಿದ್ ಬಂದು ಡಿಸ್ಟೆಂಪರ್ ಗ್ರೀನ್ಗೆ ಬ್ಲೂ ಕಾಂಬಿನೇಷನ್. ಇದು ಬಂದ್ಬಿಟ್ಟು ಒಂಥರ ಸ್ಕೈ ಬ್ಲೂ ಅಂತಾರಲ್ಲ, ಸೊ ಸಿ ಬ್ಲೂಗೆ ಪರ್ಪಲ್ ಕಲರ್ ಕಾಂಬಿನೇಷನು. ಸೊ ಇದಕ್ಕಂತೂ ನಿಜ ಹೇಳಬೇಕು ಅಂದರೆ ರಿಯಲ್ ಆಗಿ ಸಖತ್ ಎಲಿಗೆಂಟಾಗಿ ಬಂದಿದೆ ಈ ಒಂದು ಕುಚ್ಚು, ತುಂಬಾ ಇಷ್ಟ ಆಯಿತು. ಸೊ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ ಆಯಿತಾ. ಇದಿಷ್ಟು ಕುಚ್ಚನ್ನ ಫಿನಿಶ್ ಮಾಡೋದಕ್ಕೋಸ್ಕರನೇ ನಾನು ಇಷ್ಟು ದಿವಸ ವ್ಲಾಗಿಗೆ ಬ್ರೇಕ್ ತೊಗೊಂಡ್ಬಿಟ್ಟಿದ್ದೆ. ಆಲ್ಮೋಸ್ಟ್ ಅಲ್ಲಿ ಮದುವೆ ಸೀರೆ ಮುಗೀತು, ಎಕ್ಸ್ಟ್ರಾ ಕೊಟ್ಟಿದ್ದ ಸೀರೆ ಮುಗೀತು, ಇನ್ನು ನನ್ನ ಫ್ರೆಂಡ್ಸ್ದಿದೆ, ನನ್ನ ಫ್ರೆಂಡು ಮತ್ತು ನಂದಿದೆ. ಸೊ ಅದನ್ನೆಲ್ಲ ನಾನು ಇನ್ನೇನು ನಿಧಾನಕ್ಕೆ ನಾನು ಮಾಡ್ಕೋಬೋದು. ಅದಕ್ಕೆ ತುಂಬ ಅರ್ಜೆಂಟ್ ಕೊಟ್ಟು ಪ್ರೆಷರ್ ಕೊಟ್ಟು ಮಾಡಬೇಕು ಆ ಥರದ್ದೆಲ್ಲ ಏನಿಲ್ಲ. ಸೊ ಇನ್ನು ಮುಂದೆ ರೆಗ್ಯುಲರ್ ಆಗಿ <laughs> ವ್ಲಾಗ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಅಂತ. ಸೊ ಬ್ಯಾಕ್ ಕ್ಯಾಮ್ರಾದಲ್ಲಿ ನೋಡಿ ಡಿಸೈನ್ ಎಲ್ಲ ಯಾವ ರೀತಿ ಬಂದಿದೆ ಅಂತ.
ರೆಗ್ಯುಲರ್ ಪ್ರಾಕ್ಟೀಸ್ ಏನಿದೆ ಅದು ವರ್ಕನ್ನು ಪರ್ಫೆಕ್ಟ್ ಮಾಡುತ್ತೆ ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ಈಗ ಕಂಟಿನ್ಯೂಸ್ ಆಗಿ ನಾನು ಕುಚ್ಚು ಕಟ್ತಾ ಇರೋದ್ರಿಂದ ಒಂದು ರೀತಿ ಏನು ಗೊತ್ತಾ, ನನಗೆ ನಾನೇ ತುಂಬ ಚೆನ್ನಾಗಿ ಫಿನಿಶಿಂಗ್ ಆ ಥರ ಮಾಡ್ತಾಯಿದ್ದೀನಿ, ಆ ಥರ ಫೀಲ್ ಆಗುತ್ತೆ ನನಗೇನೆ. ಸೊ ಹಾಗೆ ಈ ಒಂದು ಡಿಸೈನ್ ನೋಡಿ ನನಗೆ ಪರ್ಟಿಕ್ಯುಲರಾಗಿ ಅನ್ನಿಸ್ತು, ಯಾಕೆಂದರೆ ಅಷ್ಟು ಚೆನ್ನಾಗಿ ಬಂದಿತ್ತು ಡಿಸೈನು. ಫಿನಿಶಿಂಗ್ ಇರ್ಬೋದು, ಮತ್ತು ಅದರದ್ದು ಲುಕ್ ಇರ್ಬೋದು, ಲುಕ್ ವೈಸ್ ಇರ್ಬೋದು, ಎಲ್ಲ ಸಕ್ಕತ್ತಾಗಿ ಬಂದಿತ್ತು. ಸೊ ಒಂಥರ ನನಗೆ ಖುಷಿ ಆಗ್ತಾಯಿತ್ತು, ಈ ಥರ ಮಾಡಿದ್ದೀನಲ್ವಾ ಹಾಗೆ ಅಂತ ಹೇಳ್ಬಿಟ್ಟು. ಬಟ್ ಇದನ್ನು ಕಸ್ಟಮರ್ ತೊಗೊಂಡೋದ್ಮೇಲೆ ಅವ್ರ ರೆಸ್ಪಾನ್ಸ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಬೇಗ ನಾನು ಫಿನಿಷ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಬೇಗ ಬೇಗ ಫಿನಿಶ್ ಎಲ್ಲ ಮಾಡಿದೆ. ಹೇಗೆ ಬಂದಿದೆ ಡಿಸೈನ್ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಇದು ಕೂಡ ಅಷ್ಟೇ ಚೆನ್ನಾಗಿ ಫಿನಿಶಿಂಗ್ ಇರ್ಬೋದು, ಮತ್ತು ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿತ್ತು ಒಂದಕ್ಕಿಂತ ಒಂದು. ಬಟ್ ಎರಡೂ ಒಂದೇ ಥರ ಇತ್ತು ಸ್ಯಾರಿ, ಬಟ್ ಆ ಊರದು ಫ್ಯಾಮಿಲಿನಲ್ಲೇ ಒಬ್ಬೊಬ್ರದ್ದು ಇರುತ್ತೆ ಅಂತ ಅಂದ್ಕೊಳ್ತೀನಿ.
ಇದು ಸ್ವಲ್ಪ ಇದು ಮತ್ತು ಫಸ್ಟ್ ತೋರಿಸಿದ್ನಲ್ಲ ಅದು ಸೇಮ್ ಒಂಥರ ಎರಡು ಸೇಮ್ ಇರೋ ಥರನೇ ಅನ್ನಿಸ್ತಾ ಇತ್ತು. ಬಟ್ ಸ್ವಲ್ಪ ಡಿಫ್ರೆನ್ಸ್, ಸ್ಲೈಟಾಗಿ ಡಿಫ್ರೆನ್ಸ್ ಇತ್ತು. ಸೊ ಓಕೆ, ಇದು ಲಾಸ್ಟ್ ಟೈಮ್ ಕೂಡ ಅವ್ರು ಇದೇ ಥರ ಡಿಸೈನ್ ಎರಡು ಸಾರಿಗೆ ಹಾಕಿಸ್ಕೊಂಡಿದ್ರು, ಅದು ಅವ್ರಿಗೆ ಇಷ್ಟ ಆಯಿತು ಏನೋ. ಈಗ ಇನ್ನೊಂದು ಸಲ ಅದೇ ಡಿಸೈನನ್ನೇ ಹಾಕಿಸ್ಕೊಂಡಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿ ಬಂತು. ಇನ್ನು ಮಿಕ್ಕಿದ ಎರಡು ಬಂದುಬಿಟ್ಟು ಸಿಂಪಲ್ಲಾಗಿ ಅವರು ಹಾಕಿಸ್ಕೊಂಡಿದ್ದಂಥದ್ದು. ಸೊ ಅದನ್ನು ಕೂಡ ಹಾಕ್ಕೊಟ್ಟೆ. ನೋಡೋಣ ಅವ್ರ ರೆಸ್ಪಾನ್ಸ್ ಹೇಗಿರುತ್ತೆ ಏನು ಅಂತ ಹೇಳಿಬಿಟ್ಟು. ಆಯಿತಾ. ಇದ್ರ ಜೊತೆಗೆ ನಾನು ನೆಕ್ಸ್ಟು ಮಲ್ಲೇಶ್ವರಂಗೆ ಹೋಗೋ ಪ್ರೋಗ್ರಾಮ್ ಕೂಡ ಇತ್ತು ನನಗೆ. ಅದಕ್ಕೆ ಅರ್ಜೆಂಟಿಗೆ vlogನ ನಾನು ಎಂಡ್ ಮಾಡಿಬಿಟ್ಟು ಅಲ್ಲಿಂದ ಹೊರಟ್ಬಿಟ್ಟೆ. ಸೊ ಮಲ್ಲೇಶ್ವರಂಗೆ ಏನಕ್ಕೆ ಹೋಗಿದ್ದೆ, ಏನು ಪರ್ಚೇಸ್ ಮಾಡಿದ್ವಿ ಅಥವಾ ಏನು ಮಾಡಿಸಿದ್ವಿ ಅದನ್ನೆಲ್ಲ ನಾನು ನೆಕ್ಸ್ಟ್ vlogಲ್ಲಿ ಶೇರ್ ಮಾಡ್ತೀನಿ, ಆಯಿತಾ. ಈ ಒಂದು vlogನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಕುಚ್ಚು ಬಗ್ಗೆನೇ ಇನ್ಫಾರ್ಮೇಷನ್ ಬೇಕಂದ್ರೂ ನನ್ನ ಇನ್ಸ್ಟಾಗ್ರಾಮ್ಗೆ DM ಮಾಡಿ. ನಿಯರೆಸ್ಟ್ ಇದ್ದರೆ ಮಾತ್ರ ನಾನು ತೊಗೊಳಕ್ಕಾಗೋದು, ತುಂಬ ದೂರದ್ದೆಲ್ಲ ನನ್ನ ಕೈಲಿ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕೋಆಪ್ರೇಟ್ ಮಾಡಿ ಅಂತ ಹೇಳಿಬಿಟ್ಟು ಈ ಒಂದು vlogನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.